ಎಲ್ಲರಿಗೂ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 3 ಗಂಟೆ ಆಯ್ತು. ಊಟ ಎಲ್ಲ ಮಾಡಿ ಆಯ್ತು. ನಿನ್ನೆ ಮೊಟ್ಟೆ ಪದಾರ್ಥ ಇತ್ತು. ಮನೆಯಲ್ಲಿ ಯಾರಿದ್ದಾರೆ? ಅಮ್ಮ ಇದ್ದಾರೆ, ನಾನಿದ್ದೇನೆ, ನಮ್ಮ ಮನೆಯ ಜೂಲಿ ಉಂಟು, ಜಾನಿ ಉಂಟು. ಅದೇ ರೀತಿ ಒಂದು ಅಳಿಲು ಮತ್ತು ಅದರ ಚಿಕ್ಕ ಒಂದು ಮರಿ ಸಹ ಉಂಟು. ಇಲ್ಲಿ ಇತ್ತು, ನಿನ್ನೆ ಇತ್ತು, ಇವತ್ತಿಲ್ಲ. ಮರಿ ನೋಡಿ ಹೂವಲ್ಲಿ ಉಂಟು. ಅದರ ಅಮ್ಮ ಇಲ್ಲಿ ಉಂಟು ಫ್ರೆಂಡ್ಸ್. ಅದಲ್ಲಿ ಅಮ್ಮ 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 ಅದಲ್ಲಿ ಹೋಯ್ತು. ಅದೇ ರೀತಿ ಇವತ್ತು ಒಂದ ಮಳೆ ಬರ್ಬೋದು. ನಿನ್ನೆ ಸ್ವಲ್ಪ ಪಿರಿಪಿರಿ ಮಳೆ ಬಂತು. ಇವತ್ತು ನಾವು ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿ ಇರುವುದು ಒಂದು ಪ್ಲೇಸ್ ಆಗಿದೆ ಚೆರ್ಕಳ. ಚೆರ್ಕಳ ಎಲ್ಲಿ ಇರುವುದು? ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಕಾಸರಗೋಡು ತಾಲೂಕಲ್ಲಿ ಇರುವುದು. ಯಾವ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವುದು? ಪಾಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಒಂದು ಪ್ಲೇಸ್ ಆಗಿದೆ ಈ ಒಂದು ಚೆರ್ಕಳ. ಚೆರ್ಕಳ ಕಾಸರಗೋಡಿನಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಉಂಟು? 8 ಕಿಲೋಮೀಟರ್ ದೂರದಲ್ಲಿರುವ ಒಂದು ಪ್ಲೇಸ್ ಆಗಿದೆ. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 18 ಮೀಟರ್ ಎತ್ತರದಲ್ಲಿರುವ ಒಯ್ಬಿರುವ ಒಂದು ಪ್ಲೇಸ್ ಆಗಿದೆ ಚೆರ್ಕಳ. ಚೆರ್ಕಳ ಅವರು ಎಷ್ಟು ಜನ ಇದ್ರೆ ಅಂತ ಅಂತ ಹೇಳಿ. ಕೇರಳದ ರಾಜಧಾನಿ ತಿರುವನಂತಪುರದಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಉಂಟು? 579 ಕಿಲೋಮೀಟರ್ ದೂರದಲ್ಲಿ ಇರುವುದು. ಅಷ್ಟೊಂದು ಒಯ್ಬಿರೋ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಟೆಂಪಲ್ ಉಂಟು, 11 ಟೆಂಪಲ್ ಉಂಟು ಈ ವ್ಯಾಪ್ತಿಯಲ್ಲಿ, ಚೆರ್ಕಳ ವ್ಯಾಪ್ತಿಯಲ್ಲಿ. ಅಷ್ಟೊಂದು ಒಯ್ಬಿರೋ ಒಂದು ಪ್ಲೇಸ್ ಆಗಿದೆ. 3 ಮಸೀದಿ ಉಂಟು ಈ ವ್ಯಾಪ್ತಿಯಲ್ಲಿ, ಚೆರ್ಕಳ ವ್ಯಾಪ್ತಿಯಲ್ಲಿ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ಚೆರ್ಕಳಗೆ ಹತ್ತಿರದ ಸಿಟಿಗಳು ಯಾವುದು? ಕಾಸರಗೋಡು, ಕುಂಬಳೆ, ಬದಿಯಡ್ಕ, ಪೇರ್ಲಾ, ಪುತ್ತೂರು ಮತ್ತೆ ಕಾಞಂಗಾಡು, ಮಂಗಳೂರು, ಇದೆಲ್ಲ ಹತ್ತಿರದ ಸಿಟಿಗಳಾಗಿದೆ. ಚೆರ್ಕಳದಲ್ಲಿ ಯಾವೆಲ್ಲ ಭಾಷೆ ಮಾತಾಡುತ್ತಾರೆ? ಮೈನಾಗಿ ಮಲಯಾಳ ಮಾತಾಡುತ್ತಾರೆ, ಮತ್ತೆ kannada, ಮತ್ತೆ ತುಳು, ಮರಾಠಿ, ಕೊಂಕಣಿ, ಹಿಂದಿ ಮಾತಾಡುತ್ತಾರೆ. ಬೇರೆ ಸ್ಟೇಟಿನವರು ಕೆಲಸಕ್ಕಿದ್ದಾರೆ ಈ ಪ್ಲೇಸ್ ಅಲ್ಲಿ.
ಅದೇ ರೀತಿ ಒಂದು ಒಯ್ಯಿಬಿರು ಒಂದು ಪ್ಲೇಸ್ ಆಗಿದೆ. ಕೆಲವು ರೀತಿಯ ಟೆಂಪಲ್ಗಳು, ಮಸೀದಿಗಳು, ಚರ್ಚ್ ಉಂಟಂತ ನನಗೆ ಗೊತ್ತಿಲ್ಲ ಇದರ ಹತ್ತಿರ. ಹತ್ತಿರದ ರೈಲು ನಿಲ್ದಾಣ ಯಾವುದು? ಮೈನ್ ಆಗಿ ಕಾಸರಗೋಡು, ಮತ್ತೊಂದು ಕುಂಬಳೆಯಲ್ಲಿ ಉಂಟು. ಅದರಲ್ಲಿ ಎಲ್ಲ ರೈಲು ನಿಲ್ಲುವುದಿಲ್ಲ. ಅದೇ ರೀತಿ ಹತ್ತಿರದ ವಿಮಾನ ನಿಲ್ದಾಣ ಯಾವುದು? ಮಂಗಳೂರು ಅಥವಾ ಕಣ್ಣೂರು. ಇವತ್ತಿನೊಂದು ಚಿಕ್ಕ ಮಿನಿ ಲಾಗ್, ಚಿಕ್ಕ ಒಂದು ಇನ್ಫಾರ್ಮೇಶನ್ ಲಾಗ್. ಅದೇ ರೀತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬಾಯ್.